ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೇ ತಿರ್ಮತಿರ್ಮಮಃ. CS ASTRO ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಮಾರ್ಚ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ವೃಷಭ ರಾಶಿಯವರಿಗಂತೂ ರಾಜಕೃಪೆ ಪ್ರಾಪ್ತಿಯಾಗ್ತದೆ. ರಾಜರ ಅನುಗ್ರಹಗಳು, VIP ಅನುಗ್ರಹಗಳು, ಒಳ್ಳೊಳ್ಳೆ ವ್ಯಕ್ತಿಗಳ ಕೃಪೆ ಭಾಳ ಬೇಗ ಸಿಗ್ತದೆ. ಹಾಗಾಗಿ ಯಾವ ಕೆಲಸ ಕಾರ್ಯವನ್ನು ಸಹ ಸುಲಭವಾಗಿ ಮಾಡಿಕೊಳ್ಳುವಂತಹ ಯೋಗ ನೀವು ವೃಷಭ ರಾಶಿಯವರಿಗೆ ಪ್ರಾಪ್ತವಾಗ್ತಾ ಇದೆ. ರಾಜಕೀಯದಲ್ಲಂತೂ ಒಳ್ಳೆ ಅತ್ಯುತ್ತಮವಾದ ಪದವಿಗಳು ಸಿಗುವಂಥ ಯೋಗ ಸಿಗ್ತಾ ಇದೆ. ಪ್ರಯತ್ನ ಮಾಡಬೇಕು ವೃಷಭ ರಾಶಿಯವರು. ಈಗಲಿಂದನೇ ಎಫರ್ಟ್ ಹಾಕ್ಬೇಕು ನೀವು. ಯಾಕೆ ಇರೋದೇ ಇನ್ನು 2-3 ತಿಂಗಳು ಒಳ್ಳೊಳ್ಳೆ ಫಲ ಶುರು ಆಗ್ತಾಯಿದೆ. ಸೊ ಇನ್ನು ಮುಂದೆ ಯಾವುದೇ ಹಿಂತಿರುಗಿ ನೋಡುವಂತಹ ಚಾನ್ಸಸ್ ಯಾವುದೂ ಇಲ್ಲ ನಿಮ್ಮ ಜೀವನದಲ್ಲಿ. ಸೊ ಇನ್ನು ಹೈಯೆಸ್ಟ್ ಡೆವಲಪ್ಮೆಂಟ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಧನಧಾನ್ಯಾದಿಗಳನ್ನು ಕುಟುಂಬಕ್ಕೆ ಬಹಳ ಸಂಗ್ರಹಣೆ ಮಾಡಿರ್ತೀರಿ ಮನೆಯೊಳಗೆ. ತನ್ನ ಫ್ಯಾಮಿಲಿ, ತಾನು, ತನ್ನ ವಿಚಾರ, ಗಂಡ ಹೆಂಡತಿ ಮಕ್ಕಳು, ಜೀವನ ಎಲ್ಲರ ನಿಮ್ಮ ಫ್ಯಾಮಿಲಿ ಏನಿದೆ ಎಲ್ಲ ಫ್ಯಾಮಿಲಿ ಸೇರಿಸ್ಕೊಂಡು ಸಹ ಧನಧಾನ್ಯವನ್ನು ಸಮೃದ್ಧಿಯಾಗಿ ತಂದಿಡ್ತೀರಿ, ಕೂಡಾಕ್ತೀರಿ ಮನೆಯೊಳಗೆ. ಅದು ಭಾಳ ಒಂದು. ಯಾಕೆ ಧನಧಾನ್ಯಗಳ ಮನೆಗಿದಪ್ಪ ಅಂದರೆ ಒಳ್ಳೆ ಲಕ್ಷ್ಮೀ ಸರಸ್ವತಿ ಇದ್ದಂಗೆ ಮನೆ ಮನೆ ಬಣ ಬಣ ಅಂತ ಆಗ್ಬಿಡೋದು. ಯಾವಾಗ ತುಂಬಿರಬೇಕು ಧನದಾನ ದವಸ ಧಾನ್ಯಗಳು ತುಂಬಿರಬೇಕು ಯಾವಾಗಲೂ ಮನೆ. ಅಂತಹ ಮನೆ ಯಾವಾಗಲೂ ಒಂದು ಲಕ್ಷ್ಮೀಕರವಾಗಿರ್ತದೆ. ಮತ್ತು ಈ ತಿಂಗಳಲ್ಲಿ ವಿಶೇಷವಾಗಿ ಧನ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ಯಾರು ಸಂತಾನಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅವರಿಗೆ ಶುಭ ಸುದ್ದಿ ಬರುವಂಥ ಯೋಗವು ಭಾಳ ಚೆನ್ನಾಗಿದೆ ಮಾರ್ಚ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ. ಮತ್ತು ಹೊಸ ಹೊಸ ಉದ್ಯೋಗ ಸಿಗುವಂಥ ಯೋಗ ಚೆನ್ನಾಗಿದೆ. ಯಾರನ್ನೋ ಉದ್ಯೋಗ ಪ್ರಯತ್ನ ಮಾಡ್ತೀವಿ ಅಂದರೆ ಹೊಸ ಹೊಸ ಉದ್ಯೋಗಗಳನ್ನು ಹುಡುಕಿಕೊಂಡು ಬರ್ತದೆ ನಿಮಗೆ. ಮಾತಾಡಂಗೆ ಅಷ್ಟು ಒಳ್ಳೊಳ್ಳೆ ಉದ್ಯೋಗ ಬರ್ತದೆ. ಮತ್ತು ಹೊಸ ಹೊಸ ವ್ಯಾಪಾರಗಳನ್ನು ಯಾರು ಪ್ರಾರಂಭ ಮಾಡ್ತೀರಿ ಅವರಿಗೆ ಹಣದ ಸುರಿಮಳೆ ಭಾಳ ಜೋರಾಗಿರುತ್ತೆ. ಮತ್ತು ಹಣವನ್ನು ಎಲ್ಲೇ ಹೂಡಿಕೆ ಮಾಡಿ ನಿಮಗೆ ಡೆವಲಪ್ಮೆಂಟ್ ಭಾಳ ಚೆನ್ನಾಗಿ ಬರ್ತದೆ. ಒಳ್ಳೆ ಹೂಡಿಕೆ ಸ್ಥಳ ನೋಡಿಕೊಂಡು ದುಡ್ಡನ್ನು ಕೂಡಾಕಿ ಭಾಳ ಇಂಪ್ರೂವ್ಮೆಂಟ್ ಆಗ್ತದೆ. ಧನಾಧಿಪತ್ಯ ಯೋಗ ಅಂತ ಧನ ಭಾಳ ಅನುಕೂಲವಾಗ್ತದೆ. ಮತ್ತು ನಿಮ್ಮ ಮಾತಿನಲ್ಲಿ ಒಳ್ಳೆ ಕಿಮ್ಮತ್ತು ಚೆನ್ನಾಗಿರ್ತದೆ. ಮತ್ತು ಇದರಿಂದ ಅಧಿಕವಾದ ಧನಗಳ ಲಾಭಗಳು, ಏನೇ ಇನ್ವೆಸ್ಟ್ ಮಾಡ್ತಿರಲ್ಲ ಅದಕ್ಕೆ ಡಬಲ್ ಇಂಪ್ರೂವ್ಮೆಂಟ್, ತ್ರಿಬಲ್ ಇಂಪ್ರೂವ್ಮೆಂಟ್ಸ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ವಿಶೇಷವಾಗಿ ಮನೆ ಕಟ್ಟುವಂಥ ಯೋಗ ಚೆನ್ನಾಗಿದೆ. ಆಸ್ತಿಗಳು ಮಾಡುವಂಥ ಯೋಗ, ವಾಹನವನ್ನು ಕೊಳ್ಳುವಂಥ ಯೋಗ, ಜಮೀನು, ಹೀಗೆ ನಾನಾ ರೀತಿಯ ಒಳಗೂ ಸಹ ನಿಮಗೆ ಲಾಭವಾಗುವಂಥ ಯೋಗ ಚೆನ್ನಾಗಿದೆ, ಪ್ರಯತ್ನ ಮಾಡಬೇಕು. ಮತ್ತು ಉದ್ಯೋಗದಲ್ಲಿ ಪ್ರಮೋಷನ್ ಆಗ್ತದೆ, ಪ್ರಯತ್ನ ಪಟ್ಟರೆ ಬಡ್ತಿಗಳಾಗುವಂಥವು ಭಾಳ ಚೆನ್ನಾಗಿದೆ. ಹಾಗಾಗಿ ಅದರಿಂದ ಧನಲಾಭಗಳು ಸಹ ಹೆಚ್ಚಾಗ್ತದೆ ಉದ್ಯೋಗಸ್ಥರಿಗೆ. ನಿಮ್ಮ ಮೇಧಾವಿತನ ಮತ್ತು ಬುದ್ಧಿವಂತಿಕೆಯಿಂದ ಬಹಳ ಹೆಸರು ಒಂದು ಕಡೆ ಮಾಡ್ತೀರಿ, ಹಾಗೆ ಲಾಭ ಹಣವನ್ನು ಸಂಪಾದನೆ ಮಾಡ್ತೀರಿ ನೋಡಿರಿ. ಇದು ವೃಷಭ ರಾಶಿಯವರ ಗುಣ. ಮಾತಿನಿಂದಲೇ ಸಂಪಾದನೆ ಮಾಡ್ತೀರಿ ನೀವೆಲ್ಲ. ಮಾತು ಮಾತು, ಆ ಮಾತಿಗೆ ಬೆಲೆ ಕೊಟ್ಟ ಕಿಮ್ಮತ್ತು ಕೊಟ್ಟು ಜನ ಬರ್ತಾರೆ ನಿಮ್ಮ ಹತ್ರಕ್ಕೆ. ಅದು ಒಂದು ಒಳ್ಳೆಯ ಯೋಗವನ್ನು ಭಗವಂತ ಕೊಟ್ಟಿದ್ದ ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ. ಮತ್ತು ಬಂದ ಹಣವನ್ನೆಲ್ಲ ಇನ್ವೆಸ್ಟ್ ಮಾಡೋ ಬುದ್ಧಿ ಜಾಸ್ತಿ ನಿಮಗೆ, ಕೂಡಾಕೋ ಬುದ್ಧಿ ಜಾಸ್ತಿ. ಕೂಡಾಕೋದು ಒಂದು ಪ್ಲಸ್ ಇಂಟು ಪ್ಲಸ್ ಮಾಡ್ಕೊಂಡು ಹೋಗ್ತಾ ಇರೋದು, ಕಡಿಮೆ ಮಾಡೋಣ ಇಲ್ಲ. ಹಾಗಾಗಿ ಅದು ಒಳ್ಳೆಯದೇ, ನಿಮ್ಮ ಮುಂದಿನ ಜೀವನಕ್ಕೆ ಬೇಕಾಗ್ತದೆ. ಇದು ಬರುವಂತಹ ಹಣ ವಿಶಿಷ್ಟವಾದ ಹಣ. ಸೊ ಅದಕ್ಕೆ ವಿಶೇಷವಾಗಿ ಗುರು ಅನುಗ್ರಹ ಮಾಡ್ತಾನೆ ಮುಂದೆ ನಿಮಗೆಲ್ಲರಿಗೂ, ಅದು ಉಳಿಸ್ಕೊಳ್ಳೋದು ದುಡ್ಡನ್ನ. ಆದರೆ ಬೇಕಾದ ಸಂಪಾದನೆಯನ್ನು ಮಾಡ್ತೀರ, ಏನು ಹಂಗೆ ಹಿಂಗೆ ಅಂತ ಹೇಳಿಲ್ಲ, ಮನೆಯವ್ರು ತುಂಬ ದುಡ್ಡು, ಬ್ಯಾಂಕ್ ತುಂಬ ದುಡ್ಡು ಮಾಡ್ಕೊತೀರಿ, ಆದರೆ ಏನು ಇಲ್ದವ್ರ ಥರ ಆಟ ಆಡ್ತೀರಿ. ಅದು ವಿಶೇಷ ನಿಮ್ಮಲ್ಲಿ. ಸೊ ನಿಮ್ಮ ಹತ್ರ ದುಡ್ಡಿದ್ದು ಹೇಳೋದೇ ಕಷ್ಟ, ಆ ಥರದಲ್ಲಿ ಜೀವನವನ್ನು ನಡೆಸ್ತೀರಿ. ಬಟ್ ಒಳ್ಳೆಯದೇ, ಯಾವುದೇ ಕಾರಣಕ್ಕೂ ಏರೋದಿಲ್ಲ, ಬಂತು ಅಂತ ಹೋತು ಅಂದರೆ ಕುಗ್ಗೋದಿಲ್ಲ ನೀವೆಲ್ಲ. ಸೊ ಒಂದೇ ಲೆವೆಲ್ ಜೀವನವನ್ನು ಸಾಗಣೆ ಮಾಡ್ತೀರಿ. ಸೊ ಅದು ಭಾಳ ಒಳ್ಳೆಯದು ನಿಮ್ಮ ಜೀವನಕ್ಕೆ. ಮತ್ತು ಈ ವೃಷಭ ರಾಶಿಯವರ ಡಾಕ್ಟ್ರುಗಳ್ಯಾರಿರ್ತಾರೆ, ಡಾಕ್ಟರ್ ಆಗಿರತಕ್ಕಂಥ ವೃಷಭ ರಾಶಿಯವರು ವಕೀಲರಿಗೆ ಅತಿ ವಿಶಿಷ್ಟವಾದ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಹೊಸ ಹೊಸ ನರ್ಸಿಂಗ್ ಹೋಮ್ ಕಟ್ಕೋಬೇಕು, ಹೊಸ ಹೊಸ ಕ್ಲಿನಿಕ್ ಮಾಡಬೇಕು ಅಂದರೆ ಈಗ ಮಾಡಬೇಕು ವೃಷಭ ರಾಶಿಯವರು. ಮತ್ತು ವಕೀಲ ವೃತ್ತಿಯನ್ನು ಮಾಡುವಂತಹವರು ಯಾರ್ಯಾರು ಲಾಯರ್ ಆಗಬೇಕು ಅಂತ ಇಷ್ಟಪಡ್ತಾಯಿದ್ದೀರಿ ಅವರಿಗೆಲ್ಲ ಒಳ್ಳೊಳ್ಳೆ ಲಾಭಗಳು. ಮತ್ತು ಯಾರು ಈಗ ವಕೀಲಾಗಿ ಇದ್ದೀರಿ ಅವ್ರಿಗೆ ಒಳ್ಳೊಳ್ಳೆ ಕೆಲಸಗಳು ಬರ್ತದೆ, ಒಳ್ಳೆ ಹೆಸರು ಕೀರ್ತಿ ಹಣ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಮತ್ತು ಈ ರಾಶಿಯ ರೈತರಿಗಂತೂ ವಿಶಿಷ್ಟ ಲಾಭ. ವ್ಯವಸಾಯ, ಭೂ ಸಂಬಂಧಿ ವ್ಯಾಪಾರಗಳು, ವ್ಯವಸಾಯ ಸಂಬಂಧಿಗಳು, ಪ್ರಾಣಿ ಸಾಕಾಣೆ ಸಂಬಂಧಿಗಳು, ಈ ನಾನಾ ರೀತಿಯೊಳಗೆ ಧನಧಾನ್ಯಗಳು ಅಭಿವೃದ್ಧಿಯಾಗುವಂಥ ಯೋಗ ಚೆನ್ನಾಗಿದೆ. ಹೊಸ ಹೊಸ ಜಮೀನನ್ನು ಸಹ ಕೊಂಡ್ಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ವಿಶೇಷ ಏನಪ್ಪ ಎಚ್ಚರಿಕೆ ಏನಪ್ಪ ಅಂದರೆ, ಈ ರಾಶಿಯ ಸ್ತ್ರೀಯರು ಯಾರು ವೃಷಭ ರಾಶಿಯ ಸ್ತ್ರೀಯರಿದ್ದರೆ, ಗರ್ಭಿಣಿಯರಾಗಿದ್ದರೆ ಬಹಳ ಎಚ್ಚರದಿಂದ ನಡ್ಕೋಬೇಕು ನೀವು. ಹೇಗಂದ್ರೆ ಹಾಗೆ ಯೂಸ್ ಮಾಡ್ಕೋಬೇಡಿ, ಯಾಕೆಂದರೆ ಗರ್ಭಿಣಿಯರಿಗೆ ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಇರ್ತದೆ, ಬೀಳುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನಡಿಬೇಕಾಗ್ತದೆ. ಮತ್ತು ವಿವಾಹಾದಿಗಳು ಯಾರು ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರಿಗೆ ಒಳ್ಳೆಯ ಯೋಗ ಫಸ್ಟ್ ಕ್ಲಾಸ್ ಸಿಗುತ್ತೆ. ಹಾಗೂ ಈ ತಿಂಗಳಲ್ಲಿ ವಿವಾಹಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಇಷ್ಟಪಡ್ತೀವಿ ಅಂದರೆ ಕೆಲವು ಸಲ ಅನ್ಯ ಜಾತಿಯ ವಿವಾಹಗಳು ಆಗುವಂಥ ಯೋಗನೂ ಇದ್ದರು ವೃಷಭ ರಾಶಿಯವರಿಗೆ. ನಿಮ್ಮ ಜಾತಿನಿಂದ ಅನ್ಯ ಜಾತಿಗಳ ಯೋಗ ಕನ್ಯೆಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ, ಮಾಡ್ಕೋಬೋದು. ನಿಮ್ಮ ವ್ಯವಹಾರಗಳು ಕುಶಲತೆ, ಬಹಳ ಬುದ್ಧಿವಂತೆ ಅನ್ನು ಮತ್ತು ಇತರರನ್ನು ಮುಂದಕ್ಕೆ ಬಿಡ್ತೀರಿ. ನಿಮ್ಮ ಬುದ್ಧಿ ಕೆಲಸ ಮಾಡೋಕ್ಕೆ ಬೇರೆಯವ್ರನ್ನ ಬಿಡ್ತೀರಿ, ಬಿಟ್ಟು ನೀವು ಕೆಲಸ ಮಾಡಿಸ್ಕೊತೀರಿ ನೋಡಿ. ನಿಮ್ಮ ಬುದ್ಧಿಯಿಂದ ಬೇರೆಯವರನ್ನ ಮುಂದೆ ಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಬೇಗ ಬೇಗ ಮಾಡ್ಕೊತೀರಿ ಮತ್ತು ಅದು ಬಹಳ ಅನುಕೂಲವೂ ಆಗ್ತದೆ. ಯಾಕೆ ನಿಮ್ಮ ಮಾತಿಗೆ ಅಷ್ಟು ಬೆಲೆ ಇರ್ತದೆ. ನಿಮ್ಮ ಸ್ವಂತ ವ್ಯಾಪಾರಗಳು ಬಹಳ ಉನ್ನತ ಮಟ್ಟಕ್ಕೆ ಏರುವಂತಹ ಯೋಗ, ಬಹಳ ಹೈ ಲೆವೆಲ್ ಆಗ್ತದೆ. ಸೊ ಬಿಸ್ನೆಸ್ ನಾನಾ ರೀತಿ ಮಾಡಬೇಕು, 2-3 ಬಿಸ್ನೆಸ್ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹೆಚ್ಚು ಕಾಮನೆಗಳನ್ನು ನೀವು ಪೂರೈಸೆ ಮಾಡ್ಕೊತೀರಿ ಈ ತಿಂಗಳಲ್ಲಿ. ಎಲ್ಲ ನಿಮ್ಮ ಆಸೆ ಆಕಾಂಕ್ಷೆಗಳಲ್ಲೂ ಪೂರ್ಣವಾಗ್ತದೆ. ಮತ್ತು ಕೆಲವು ಸಲ ಕದ್ದು ಮುಚ್ಚಿ ಕೆಲವು ಆಸೆಗಳನ್ನು ನೆರವೇರಿಸಿಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ ವೃಷಭ ರಾಶಿಯವರು. ಮತ್ತು ಬಹಳ ಧನಾಗಮನಗಳು ಹೆಚ್ಚಾಗಿರ್ತದೆ ಮತ್ತು ವ್ಯಯವೂ ಸ್ವಲ್ಪ ಇರ್ತದೆ. ಆ ವ್ಯಯ ಸ್ವಲ್ಪ ಕಡಿಮೆನೇ ನೋಡ್ಕೊಂಡು ಮಾಡ್ಕೋಬೇಕಾಗ್ತದೆ. ಮತ್ತು ಮಿತ್ರರಿಂದ ಒಳ್ಳೆಯ ಸಹಾಯ, ನೀವು ಯಾರು ನಂಬ್ಕೊಂಡಿದ್ದೀರಿ, ಸ್ನೇಹಿತರಿದ್ದಾರೆ, ಬಂಧುಗಳಿದ್ದಾರೆ, ಎಲ್ಲರೂ ಸಹ ನಿಮ್ಮ ಸಹಾಯಕ್ಕೆ ನಿಲ್ಲುತ್ತಾರೆ. ಮತ್ತು ಅವರ ಸಹಾಯದಿಂದ ಉನ್ನತ ಮಟ್ಟವಾಗುವಂಥ ಚಾನ್ಸಸ್. ಸೊ ನಿಮ್ಮ ಪ್ರಯತ್ನ ಮತ್ತು ಅವರ ಸಹಾಯ ಎರಡೂ ಸಿಗೋದ್ರಿಂದ ಒಂದು ಉನ್ನತವಾದ ಮಟ್ಟದಲ್ಲಿ ವ್ಯವಹಾರವನ್ನು ಮಾಡ್ಕೊತೀರ ನೀವು. ನಿಮ್ಮ ಮೇಲೆ ಹೊಸ ಹೊಸ ಆಪಾದನೆಗಳು ಸ್ವಲ್ಪ ಹರಡ್ತದೆ. ಯಾಕೆಂದರೆ ನೀವು ಮಾತಾಡೋ ರೀತಿ, ವ್ಯವಹಾರದ ರೀತಿ, ಹಣ ಬಂದಾಗ ನೀವು ಮಾತಾಡೋ ರೀತಿ ಸ್ವಲ್ಪ ಜನಕ್ಕೆ ಅನುಮಾನ ಬರ್ತದೆ ಮತ್ತು ಅಪವಾದ ಆಗ್ತದೆ ಸುಮ್ಮನೆ ನಿಮ್ಮ ಮೇಲೆ, ಏನು ಮಾಡಲಿಕ್ಕಾಗೋದಿಲ್ಲ ಅದು. ಸೊ ಬಂದೇ ಅವ್ರಿಗೆ ಮಾಡಲಿಕ್ಕಾಗಲ್ಲ, ನೀವು ಮಾಡಿದ್ರೆ ಅವ್ರಿಗೆ ಬೆಲೆ ಬರಲ್ಲ. ಸೊ ಆಗ ಆ ಅಪವಾದಗಳು ಬರ್ತವೆ. ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ವೃಷಭ ರಾಶಿಯವರು ತಲೆ ಕೆಡಿಸ್ಕೋಬಾರದು. ನಿಮ್ಮ ನಿಮ್ಮ ಕೆಲಸವನ್ನು ನೀವು ಜವಾಬ್ದಾರಿತವಾಗಿ ಮಾಡ್ಕೋಬೇಕಾಗ್ತದೆ. ಮತ್ತು ಹೆಚ್ಚು ಜಿಪುಣತನ ಜಾಸ್ತಿ ಆಗ್ತದೆ. ಜಿಪುಣತನವನ್ನು ಮಾಡಿ ದುಡ್ಡು ಕಾಸನ್ನು ಉಳಿಸ್ಕೊತೀರಿ. ಮತ್ತು ಸ್ವಾರ್ಥಿಗಳು ಕೆಲವು ವಿಚಾರದಲ್ಲಿ ವೃಷಭ ರಾಶಿಯವರು. ಸೊ ನಿಮಗೆ ಎಷ್ಟು ಬೇಕು, ನೀವೇನು ಬೇಕು ಮಾತ್ರ ಮಾಡ್ಕೊತೀರಿ. ಬೇರೆಯವ್ರ ವಿಚಾರಕ್ಕೆ ಹೋಗೋದು ಬಹಳ ಕಡಿಮೆ ಈ ರಾಶಿಯವರು. ಮತ್ತು ವಿಶೇಷವಾಗಿ ಒಳ್ಳೆ ಜ್ಯೋತಿಷಿ ಮತ್ತು ಮಂತ್ರಶಾಸ್ತ್ರ ವಿದ್ವಾಂಸರೊಂದಿಗೆ ಹೆಚ್ಚು ಸ್ನೇಹವನ್ನು ಬೆಳೆಸ್ತೀರಿ ನೋಡಿರಿ. ವೃಷಭ ರಾಶಿ ಒಂದು ಯೋಗ ಶುರು ಆಗಿದೆ. ಸೊ ಒಳ್ಳೆ ಜ್ಯೋತಿಷಿಗಳು ಸ್ನೇಹಿತರು ಸಿಗ್ತಾರೆ, ಒಳ್ಳೆ ವಿದ್ವಾಂಸರು, ವಿದ್ವತ್ತಿರ್ತಕ್ಕಂಥವ್ರು, ಜ್ಞಾನಿಗಳು. ಸೊ ಇವರ ಸಂಪರ್ಕವನ್ನು ಹೆಚ್ಚು ಸ್ನೇಹ ಸಿಗ್ತದೆ ಇಬ್ಬರಿಗೂ. ಸೊ ಒಂದು ಸಂಬಂಧ ಬೆಳೀತದೆ, ಅದನ್ನು ಬೆಳೆಸ್ಕೋಬೇಕು. ಹಾಗೆ ಮುಂದಿನ ಜೀವನಕ್ಕೆ ಬಹಳ ಅನುಕೂಲವಾಗಿ ಸಹಾಯವಾಗುವಂಥ ಯೋಗ. ಹಾಗಾಗಿ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳು ಬಹಳ ಉತ್ತಮ ಫಲವನ್ನೇ ಹೇಳ್ಬೋದು. ಆದರೆ 11ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆ ಹಾಕಬೇಕು. ಆ ದೃಷ್ಟಿ, ಕಣ್ಣಿನ ದೃಷ್ಟಿಗಳಿಂದ ನಿಮ್ಮ ಜೀವನ ಕುಂಠಿತವಾಗಿಬಿಡ್ತದೆ. ಹಾಗಾಗಿ ಸ್ವಲ್ಪ ರಾಹು ಶಾಂತಿಯನ್ನು ವೃಷಭ ರಾಶಿಯವರು ಸಹ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಮತ್ತು ರಾಹು ಮಂತ್ರವನ್ನು ಜಪ ಮಾಡುವಂಥದ್ದು ಅಥವಾ ರಾಹು ಅಷ್ಟೋತ್ತರವನ್ನು ಓದೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗಿ ಸುಖ ಜೀವನವನ್ನು ನಡೆಸ್ಬೋದು. ನಮಸ್ಕಾರಗಳು.